ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಇವತ್ತು ಒಂದು ವಿಶೇಷವಾದ ವಿಡಿಯೋನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನವೆಂಬರ್ ಇಪ್ಪತ್ತಾರನೇ ತಾರೀಕು. ಇವತ್ತು Subramanya shashti ಇದೆ. ನಾನ್ ಬಂದಿದ್ದೀನಿ ಇವತ್ತು Hassan ದಲ್ಲಿ ಇರುವಂತಹ ಶ್ರೀ ಕ್ಷೇತ್ರ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ಇಲ್ಲಿ Subramanya ಸ್ವಾಮಿಯ ಸನ್ನಿಧಾನ ಕೂಡ ಇದೆ. ಇವತ್ತಿನ ಒಂದು ವಿಶೇಷವಾದ Pooje ಹೇಗಿತ್ತು ಅಂತ ಇವತ್ತಿನ ವಿಡಿಯೋ ಅಲ್ಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Hassan ದಲ್ಲಿ ಒಟ್ಟು ಎರಡು ಚಾಮುಂಡೇಶ್ವರಿ ದೇವಸ್ಥಾನ ಇದೆ. ಅದರಲ್ಲಿ ಇದು ಇರೋದು Hassan ದ ರಿಂಗ್ ರಸ್ತೆಯಲ್ಲಿ. ಇವಾಗ ದೇವಸ್ಥಾನದ ಫ್ರಂಟ್ ವ್ಯೂ ಹೇಗಿದೆ ಅಂತ ನಿಮ್ಗೂ ಕೂಡ ತೋರಿಸ್ತಾ ಇದ್ದೀನಿ. ಸಾಕಷ್ಟು ಬಾರಿ ಈ ದೇವಸ್ಥಾನಕ್ಕೆ ಬಂದಾಗ ನಾನು ವಿಡಿಯೋ ಮಾಡಿದ್ದೆ. ಇವತ್ತು Subramanya shashtiಯ ಪ್ರಯುಕ್ತ ಅಲಂಕಾರ ಹೇಗಿದೆ ಅಂತ ನಿಮಗೂ ಕೂಡ ದರ್ಶನ ಮಾಡಿಸ್ತೀನಿ. ಸಾಕಷ್ಟು ಜನಕ್ಕೆ ದೇವಸ್ಥಾನಕ್ಕೆ ಹೋಗಲು ಸಾಧ್ಯವಾಗಿರೋದಿಲ್ಲ, ಅಂತವರು ವಿಡಿಯೋ ಮುಖಾಂತರ ದರ್ಶನ ಮಾಡ್ಲಿ ಅನ್ನುವಂತ ಉದ್ದೇಶಕ್ಕೋಸ್ಕರ ಈಗ ದೇವಸ್ಥಾನದ ಫ್ರಂಟ್ ವ್ಯೂ ನಿಮ್ಗೆ ತೋರಿಸ್ತಾ ಇದ್ದೀನಿ. ದೇವಸ್ಥಾನದ ಮುಂಭಾಗದಲ್ಲಿ ನವಗ್ರಹ ಕೂಡ ಇದೆ. ನಾನು ದೇವಸ್ಥಾನಕ್ಕೆ ಬರೋದು ಲೇಟ್ ಆಯ್ತು, ಯಾಕೆಂದ್ರೆ ಮನೆಯಲ್ಲಿ Pooje ಮಾಡಿ ದೇವಸ್ಥಾನಕ್ಕೆ ಬರೋದು ಕೂಡ ಲೇಟ್ ಆಯ್ತು. ಆ ಇವಾಗ ದೇವಸ್ಥಾನದ ಒಳಗಡೆ ಹೇಗಿದೆ ಅಂತ ಒಂದ್ ವ್ಯೂ ತೋರಿಸ್ತಾ ಇದ್ದೀನಿ. ಇವತ್ತು ಚಾಮುಂಡೇಶ್ವರಿ ಅಮ್ಮನವರ ಅಲಂಕಾರನೂ ಅಷ್ಟೇ ತುಂಬಾನೇ ಸುಂದರವಾಗಿತ್ತು. ನಾನು ನಿಮ್ಗೆ ಆಮೇಲೆ ತೋರಿಸ್ತೀನಿ. ದೇವಸ್ಥಾನದ ಒಳಗಡೆ ಬಂದ ತಕ್ಷಣನೇ ನಿಮ್ಗೆ ಎಡಭಾಗದಲ್ಲಿ ಅಮ್ಮನವರ ಉತ್ಸವ ಮೂರ್ತಿಯ ದರ್ಶನ ಸಿಗುತ್ತೆ. ಈ ಒಂದು ದೇವಸ್ಥಾನದಲ್ಲಂತೂ Pooje ಅಲಂಕಾರ ತುಂಬಾನೇ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ಈ ಒಂದು ದೇವಸ್ಥಾನಕ್ಕಂತೂ ಅಸಂಖ್ಯಾತ ಭಕ್ತರು ಬರ್ತಾರೆ. ಅದರಲ್ಲೂ ಶುಕ್ರವಾರ ಅಂತೂ ತುಂಬಾನೇ ರಶ್ ಇರುತ್ತೆ. ಯಾಕೆಂದ್ರೆ ಶುಕ್ರವಾರ ರಾಹುಕಾಲದಲ್ಲಿ ನಿಂಬೆಹಣ್ಣಿನ ದೀಪಾರಾಧನೆಯನ್ನ ಮಾಡೋದಕ್ಕೆ ತುಂಬಾ ಜನ ಭಕ್ತರು ಬರ್ತಾರೆ. ಇವಾಗ ಗಣಪತಿಯ ದರ್ಶನವನ್ನ ಕೂಡ ನಿಮ್ಗೆ ಮಾಡಿಸ್ತಾ ಇದ್ದೀನಿ. ತುಂಬಾ ವಿಶೇಷವಾದ ಒಂದು ಸನ್ನಿಧಾನ ಅಂತ ಹೇಳ್ಬೋದು. ಚಾಮುಂಡೇಶ್ವರಿ ಅಮ್ಮನವರ ಮುಂಭಾಗದಲ್ಲೇ ಗಣಪತಿ ಮತ್ತೆ ಒಂದು ಕಡೆ Subramanya ಸ್ವಾಮಿಯ ಮೂರ್ತಿ ಕೂಡ ಇದೆ. ಇವಾಗ ಚಾಮುಂಡೇಶ್ವರಿ ಅಮ್ಮನವರ ಅಲಂಕಾರ ಹೇಗಿದೆ ಅಂತ ನಿಮಗೂ ಕೂಡ ದರ್ಶನ ಮಾಡಿಸ್ತಾ ಇದ್ದೀನಿ. ತುಂಬಾನೇ ಸುಂದರವಾದಂತಹ ಅಲಂಕಾರ. ಇವತ್ತು ಬೆಳಗ್ಗೆ Subramanya ಸ್ವಾಮಿಗೆ ಅಭಿಷೇಕ ಕೂಡ ಇತ್ತು. ಆ ಒಂದು ಅಭಿಷೇಕದ ಒಂದು ಕ್ಲಿಪ್ಪಿಂಗ್ ನ ನಾನು ಇವಾಗ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಮುಖಾಂತರ ಅಜಿತ್ ಪ್ರೋಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ನೋಡಿ, ಇವಾಗ Subramanya ಸ್ವಾಮಿಗೆ ಅಭಿಷೇಕ ಮಾಡ್ತಾ ಇರುವಂತದ್ದು. ನೀವು ಕೂಡ ದರ್ಶನ ಪಡೆದು ಪುನೀತರಾಗಿ.
ಸಮರ್ಪಯಾಮಿ. ದಧಿಸ್ನಾನಾನಂತರಂ ಶುದ್ಧೋದಕಸ್ನಾನಂ ಸಮರ್ಪಯಾಮಿ. ಘೃತೇನ ಸಮಯಿಷ್ಯೆ.
ಇವತ್ತು ತುಂಬಾ ಶ್ರೇಷ್ಠವಾದಂತಹ ಒಂದು ದಿನ ಅಂತ ಹೇಳ್ಬೋದು. ಈ ದಿನಕ್ಕೋಸ್ಕರ ಸಾಕಷ್ಟು ಜನ ಭಕ್ತರು ಕಾತುರದಿಂದ ಕಾಯ್ತಾ ಇರ್ತಾರೆ. ಯಾಕೆಂದ್ರೆ ಇವತ್ತು ತುಂಬಾ ಜನ ಉಪವಾಸವನ್ನ ಕೈಗೊಳ್ತಾರೆ. ತಮ್ಮ ಇಷ್ಟಾರ್ಥಗಳು ನೆರವೇರ್ಬೇಕು ಅನ್ನೋದಕ್ಕೆ ಉಪವಾಸವನ್ನ ಮಾಡಿ Subramanya ಸ್ವಾಮಿಯ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ. ಇವತ್ತು ಭಕ್ತಿಯಿಂದ Pooje ಮಾಡೋದೇ ಆಗಿರ್ಬೋದು, ಉಪವಾಸವನ್ನ ಮಾಡುವಂಥದ್ದು, ಹಾಗೆ ಸನ್ನಿಧಾನಕ್ಕೆ ಹೋಗಿ ಸ್ವಾಮಿಯ ದರ್ಶನವನ್ನ ಪಡೆದ್ರೆ ಭಕ್ತರ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ. ಜೀವನದಲ್ಲಿ ಇರುವಂತಹ ನಾನಾ ರೀತಿಯ ಸಮಸ್ಯೆಗಳೆಲ್ಲ ಬಗೆಹರಿಯುತ್ತೆ. ಸ್ವಾಮಿಯ ಅನುಗ್ರಹ ಅನ್ನೋದು ಅಷ್ಟು ಸಿಕ್ಕುತ್ತೆ. ಹಾಗಾಗಿ ಇವತ್ತು ಕ್ಷೇತ್ರಗಳಿಗೆ ಕೂಡ ಸಾಕಷ್ಟು ಜನ ಹೋಗಿ ಬರ್ತಾರೆ. ಇವತ್ತು ವಿಶೇಷವಾಗಿ ರಾಮನಾಥಪುರದಲ್ಲೇ ಆಗಿರ್ಬೋದು, ಕುಕ್ಕೆ ಸುಬ್ರಹ್ಮಣ್ಯದಲ್ಲೇ ಆಗಿರ್ಬೋದು, ಅಂದ್ರೆ ಈ ಒಂದು ಸನ್ನಿಧಾನಗಳು ಏನಿರುತ್ತೆ ಅಂದ್ರೆ Subramanya ಸ್ವಾಮಿಯ ಸನ್ನಿಧಾನಕ್ಕೆ ಅಸಂಖ್ಯಾತ ಭಕ್ತರು ಹೋಗಿ ಸ್ವಾಮಿಯ ದರ್ಶನವನ್ನ ಪಡ್ಕೊಂಡ್ ಬರ್ತಾರೆ. ನಾನು ಕೂಡ ಸ್ವಾಮಿಯ ದರ್ಶನವನ್ನ ಪಡ್ಕೊಂಡ್ ಬಂದೆ. ಹಾಗೇನೆ ನನಗೆ ದೇವಸ್ಥಾನದಲ್ಲಿ ಇವತ್ತು ಹೂವು ಮತ್ತೆ ಮೃತ್ತಿಕೆ ಪ್ರಸಾದ ಕೂಡ ಸಿಕ್ತು. ನನಗಂತೂ ತುಂಬಾನೇ ಖುಷಿ ಆಯ್ತು. ಈ ಒಂದು ಮೃತ್ತಿಕೆ ಪ್ರಸಾದ ತುಂಬಾನೇ ಆ ಪವಾಡಗಳನ್ನ ಸೃಷ್ಟಿಸುತ್ತೆ ಅಂತ ಹೇಳ್ಬೋದು. ಅದರಲ್ಲೂ ಇವತ್ತು ನನಗೆ ಈ ಒಂದು ಮೃತ್ತಿಕೆ ಸಿಕ್ಕಿದ್ದು ತುಂಬಾನೇ ಖುಷಿ ಆಯ್ತು. ಆರೋಗ್ಯ ಸಮಸ್ಯೆ ಇರೋರು ಈ ಒಂದು ಮೃತ್ತಿಕೆಯನ್ನ ಬಳಸಿದ್ರೆ ತುಂಬಾನೇ ಒಳ್ಳೇದು. ಹಾಗೇನೆ ಏನಾದ್ರೂ ಚರ್ಮ ವ್ಯಾಧಿ ಇದ್ರೂ ಕೂಡ ಇದನ್ನ ನಾವು ಹಚ್ಕೊಂಡ್ರೆ ತುಂಬಾನೇ ಒಳ್ಳೇದು. ಇದ್ರ ಬಗ್ಗೆ ನಾನು ತುಂಬಾ ಕೇಳಿದೀನಿ. ಮೃತ್ತಿಕೆ ಪ್ರಸಾದಕ್ಕೆ ಅಷ್ಟು ಶಕ್ತಿ ಖಂಡಿತವಾಗ್ಲೂ ಇದೆ. ಏನಾದ್ರೂ ಸಮಸ್ಯೆಗಳಿದ್ರೆ ಇದನ್ನ ಬಳಸೋದ್ರಿಂದ ತುಂಬಾ ಒಳ್ಳೇದಾಗುತ್ತೆ. ಮನೇಲಿ ಇಟ್ಕೊಂಡ್ರಂತೂ ತುಂಬಾ ಒಳ್ಳೇದು. ಆ ಅದ್ರಲ್ಲೂ ವಿಶೇಷವಾಗಿ ಆರೋಗ್ಯ ಸಮಸ್ಯೆ ಇರೋರು ಇದನ್ನ ಬಳಸ್ಬೇಕು. Subramanya ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗ ನೀವು ಅಲ್ಲಿ ಅರ್ಚಕರನ್ನ ಕೇಳಿ ಅವರು ನಿಮ್ಗೆ ಇದ್ರ ಬಗ್ಗೆ ಮಾಹಿತಿನ ತಿಳಿಸ್ತಾರೆ. ನಿಮ್ಗೂ ಏನಾದ್ರು ಅಗತ್ಯ ಇದ್ರೆ ನೀವು ಕೂಡ ಅದನ್ನ ಇಸ್ಕೋಬಹುದು. ನೀವು ಇದನ್ನ ತುಂಬಾ ಮಡಿಯಿಂದ ಉಪಯೋಗಿಸ್ಬೇಕಾಗತ್ತೆ. ದೇವ್ರ ಮನೇಲಿ ಇಟ್ಟು ಬೆಳಗ್ಗೆ ಸ್ನಾನ ಮಾಡ್ಕೊಂಡು Pooje ಮಾಡಿ ಇದನ್ನ ನೀವು ತಗೋಬಹುದು. ಇಲ್ಲಾಂದ್ರೆ ಏನಾದ್ರೂ ಚರ್ಮ ಸಮಸ್ಯೆ ಏನಾದ್ರೂ ಇದ್ರೆ ಇದನ್ನ ಹಚ್ಕೊಳ್ಳಬಹುದು. ಇದ್ರ ಬಗ್ಗೆ ಮಾಹಿತಿನ ಅರ್ಚಕರನ್ನ ಕೇಳಿದ್ರೆ ಅವರು ನಿಮ್ಗೆ ತಿಳಿಸಿಕೊಡ್ತಾರೆ. ಇವತ್ತು ಪ್ರತಿಯೊಬ್ರು ಕೂಡ ಸ್ವಾಮಿಯ ದರ್ಶನವನ್ನ ಪಡೆದ್ಕೊಂಡ್ ಬನ್ನಿ, ತುಂಬಾನೇ ಒಳ್ಳೇದಾಗತ್ತೆ. Subramanya ಸ್ವಾಮಿಯ ಅನುಗ್ರಹ ನಿಮ್ಗೆ ಸದಾ ಇರುತ್ತೆ. ಇವತ್ತು Subramanya ಸ್ವಾಮಿಯ ದರ್ಶನವನ್ನ ನಿಮ್ಗೂ ಕೂಡ ಮಾಡಿಸಿದೀನಿ. ಈ ವಿಡಿಯೋ ನಿಮ್ಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.